ॐ नमः शक्ति शिवाय। ॐ नमः।
ಹಿಂದಿನ ವಿಡಿಯೋದಲ್ಲಿ ಮುದ್ರಾಗಳಿಗೆ ಏನಾದರೂ ನಿಯಮ ಇದೆಯಾ ಅಂತ ಒಬ್ರು ಕೇಳಿದ್ರು. ಹಾಗಾಗಿ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಕೆಲವೊಂದು ನಿಯಮಗಳಿದೆ ಮುದ್ರಾ ಯೋಗವನ್ನ ಮಾಡುವಾಗ. ಅದರಲ್ಲಿ ಮೊದಲ ನಿಯಮ ಏನಪ್ಪಾ ಅಂದ್ರೆ, ನೀವು ಸ್ಕಿನ್ ಟು ಸ್ಕಿನ್ ಟಚ್ ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಉಗುರನ್ನ ಟಚ್ ಮಾಡಂಗಿಲ್ಲ. ಉಗುರಿಂದ ಉಗುರಿಗೆ ಟಚ್ ಮಾಡಿದ್ರೆ ನೀವು ಒಂದು ಮುಕ್ಕಾಲ್ ಗಂಟೆ ಆ ಮುದ್ರಾ ಮಾಡ್ಕೊಂಡಿದ್ರು ಕೂಡ ನಿಮ್ಗೆ ಪ್ರಯೋಜನ ಸಿಗಲ್ಲ. ಹಾಗಾಗಿ ಸ್ಕಿನ್ ಟು ಸ್ಕಿನ್ ಟಚ್ ಮಾಡ್ಬೇಕಾಗಿರುತ್ತೆ. ಹಾಗೆ ಟಚ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಪ್ರೆಸ್ ಮಾಡಂಗಿಲ್ಲ, ಒತ್ತಡ ಹಾಕಂಗಿಲ್ಲ. ಸೊ ಜಸ್ಟ್ ಟು ಫೆದರ್ ಟಚ್ ಅಂತ ಕರೀತಾರೆ ಅಥವಾ ಸ್ಕಿನ್ ಟಚ್ ಅಂತ ಕರೀತಾರೆ. ಆ ರೀತಿ ಟಚ್ ಮಾಡ್ಕೊಂಡು ಇರ್ಬೇಕಾಗತ್ತೆ. ಇದು ಮೊದಲ ನಿಯಮ. ಇದಾದ ನಂತರ ಉಳಿದ ಬೆರಳುಗಳು ನೀವು ಸ್ಟ್ರೆಚ್ ಮಾಡಿ ಆದ್ರೂ ಇಟ್ಕೊಳ್ಬೋದು, ಇಲ್ಲ ಬೆಂಡ್ ಮಾಡಿ ಸ್ವಲ್ಪ ಕಂಫರ್ಟೇಬಲ್ ಆಗಿ ಆದ್ರೂ ಇಟ್ಕೊಳ್ಬೋದು. ನೀವು ಒಂದ್ ವೇಳೆ ಕೂತ್ಕೊಂಡು ಮಾಡ್ತಾ ಇದ್ರೆ ಯಾವಾಗ್ಲೂ ಹಸ್ತವನ್ನ ಆಕಾಶಕ್ಕೆ ಮುಖವಾಗಿ ಇಟ್ಕೊಳ್ಳಿ. ಹಾಗೆ ಎಲ್ಲಾದ್ರೂ ನೀವು ವಾಕ್ ಮಾಡ್ಕೊಂಡು ಅಥವಾ ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಗ ನೀವು ನಿಮ್ಮ ಹಸ್ತವನ್ನ ಯಾವ ತರ ಬೇಕಾದ್ರೂ ಇಟ್ಕೊಳ್ಬಹುದು. ಹಾಗಾದ್ರೆ ಏನ್ ಡಿಫ್ರೆನ್ಸು, ಏನಾದ್ರೂ ಪ್ರಯೋಜನದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗತ್ತಾ ಅಂತ ಕೇಳಿದ್ರೆ, ನಿಮ್ಗೆ ಬರೇ ಒಂದು ಅವೇರ್ನೆಸ್ ಇರಲ್ಲ ಅನ್ನೋದು ಬಿಟ್ರೆ ನಿಮ್ಗೆ ಬೆನಿಫಿಟ್ ಅಂತೂ ಸಿಕ್ಕೇ ಸಿಗತ್ತೆ. ಇವಾಗ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಯಾವ್ದಾದ್ರು ಒಂದು ಪ್ರಾಣಾಯಾಮವನ್ನು ಅಥವಾ ಯಾವ್ದಾದ್ರು ಒಂದು ಮೆಡಿಟೇಷನ್ ಅನ್ನ ಮಾಡೋದ್ರ ಜೊತೆಗೆ ಮುದ್ರವನ್ನ ಮಾಡಿದ್ರೆ ನಿಮ್ಗೊಂದು ಅವೇರ್ನೆಸ್ ಸಿಗತ್ತೆ. ಅದು ಹೇಗೆ ನಿಮ್ಮ ದೇಹದಲ್ಲಿ ಕೆಲಸ ಮಾಡ್ತಿರುವಂತ ಒಂದು ಫೀಲ್ ಸಿಗತ್ತೆ ನಿಮ್ಗೆ, ಆಯ್ತಾ? ಆದ್ರೆ ನೀವು ಓಡಾಡ್ಕೊಂಡಿದ್ದು ಬೇರೆ ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದಾಗ ನಿಮ್ಗೆ ಆ ಮುದ್ರದ ಫೀಲ್ ಅನ್ನೋದು ಸಿಗೋದಿಲ್ಲ. ಸೊ ಅವೇರ್ನೆಸ್ ಅನ್ನೋದು ಅಬ್ಸೆಂಟ್ ಆಗುತ್ತೆ ಹೊರತು ಬೆನಿಫಿಟ್ ಅನ್ನೋದು ನಿಮ್ಗೆ, ಪ್ರಯೋಜನ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗತ್ತೆ. ಅದಾದ ನಂತರ ಮುದ್ರಾವನ್ನ ಒಂದ್ ಕೈಯಲ್ಲೂ ಮಾಡ್ಬೋದು, ಎರಡ್ ಕೈಯಲ್ಲೂ ಮಾಡ್ಬೋದು. ಆದ್ರೆ ಒಂದ್ ಕೈಯಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳತ್ತೆ ಸಂಪೂರ್ಣವಾಗಿ ನೀವು ಪ್ರಯೋಜನ ಪಡ್ಕೊಳ್ಬೇಕಾದ್ರೆ. ಒಂದ್ ರೀತಿ ಗಾಡಿ ಓಡಿಸ್ದಂಗೆ. ಈಗ ಒಂದೇ ಕೈಯಲ್ಲಿ ಗಾಡಿ ಓಡಿಸಿದ್ರೆ ಏನಾಗುತ್ತೆ, ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸ್ಬೇಕಾಗತ್ತೆ. ನೀವು ಗುರಿ ಮುಟ್ಟುವ ಏನಿದೆ, ಡೆಸ್ಟಿನೇಷನ್ ಏನಿದೆ, ಅದು ಸ್ವಲ್ಪ ಅದಕ್ಕೆ ತುಂಬಾ ಟೈಮ್ ತಗೊಳತ್ತೆ. ಅದೇ ಎರಡು ಕೈಯಲ್ಲಿ ಗಾಡಿ ಓಡಿಸಿದ್ರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ನೀವು ಮುಟ್ಟಬಹುದು. ಹಾಗಾಗಿ ಸಿಂಗಲ್ ಹ್ಯಾಂಡ್ ಅಲ್ಲೂ ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ. ಸೊ ಎರಡೂ ಕೈಯಲ್ಲಿ ಕೂಡ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ.
ಅದೇ ರೀತಿ ಬೇರೆ ಬೇರೆ ಮುದ್ರೆಗಳನ್ನ ಮಾಡ್ಬೋದು ಅಂತ ಕೇಳಿದ್ರೆ ಅಫ್ಕೋರ್ಸ್ ಮಾಡ್ಬೋದು. ಒಂದ್ ಕೈಯಲ್ಲಿ ಚಿನ್ಮುದ್ರ ಮಾಡಿ, ಇನ್ನೊಂದ್ ಕೈಯಲ್ಲಿ ಆಕಾಶ ಮುದ್ರ ಮಾಡಿ, ಎರಡೂ ಕೈಯಲ್ಲಿ ಬೇರೆ ಬೇರೆ ಮುದ್ರೆಗಳನ್ನು ಮಾಡ್ಬೋದು. ಬಟ್ ಅವಧಿ ಸ್ವಲ್ಪ ಜಾಸ್ತಿ ಆಗಿರ್ಬೇಕಾಗತ್ತೆ. 30 ನಿಮಿಷದ ಅವಧಿ ಬದಲಿಗೆ 1 ಗಂಟೆ ಅವಧಿಯಷ್ಟು ನೀವು ಮಾಡ್ಬೇಕಾಗತ್ತೆ ಸಂಪೂರ್ಣ ಪ್ರಯೋಜನ ಪಡ್ಕೊಳ್ಬೇಕಾದ್ರೆ. ಅದಾದ ನಂತರ ಮುದ್ರಾಗಳ ಜೊತೆಗೆ ನೀವು ಬೇಕಾದ್ರೆ ಉಸಿರನ್ನ ಅಬ್ಸರ್ವ್ ಮಾಡ್ಬೋದು, ಉಸಿರಾಟದ ಗತಿಯನ್ನ ಗಮನಿಸ್ತಾ ಹೋಗ್ಬೋದು. ಅದೇ ರೀತಿ ಕೆಲವೊಂದು ಚಾಂಟಿಂಗ್ಸ್ ಗಳನ್ನು ಮಾಡ್ಬೋದು, ಸ್ತೋತ್ರಗಳನ್ನು ಹೇಳ್ಬೋದು, ಮಂತ್ರಗಳನ್ನು ಹೇಳ್ಬೋದು, ಹಾಗೆ ಮೆಡಿಟೇಷನ್ ಮಾಡ್ಬೋದು, ಧ್ಯಾನ ಕೂಡ ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಆಡ್ ಮಾಡ್ಕೊಂಡ್ರೆ ಸ್ವಲ್ಪ ಎಫೆಕ್ಟ್ ಜಾಸ್ತಿನೇ ಇರುತ್ತೆ. ಹಾಗೆ ನಿಮ್ಗೆಲ್ಲಾದ್ರೂ ಕಾಯಿಲೆ ಇದೆ ಅಂದ್ರೆ, ಯಾವ್ದಾದ್ರು ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಆ ಮುದ್ರವನ್ನ ನೀವು 30ರಿಂದ 45 ನಿಮಿಷ ಮಾಡ್ಬೇಕಾಗತ್ತೆ. ನಿಮ್ಗೆ ಯಾವುದೇ ತರ ಸಮಸ್ಯೆ ಇಲ್ಲ, ಬಟ್ ಇನ್ ಮುಂದೆ ನಂಗೆ ಸಮಸ್ಯೆ ಬರಬಾರ್ದು ಅಂತ ಏನಾದ್ರು ಇದ್ರೆ ದಿನನಿತ್ಯ ಒಂದು 10 ನಿಮಿಷ ಪ್ರಾಕ್ಟೀಸು ಸಾಕಾಗತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಇಂಪಾರ್ಟೆಂಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮುದ್ರಾ ಯೋಗದಲ್ಲಿ. ಇದನ್ನ ಬೇಸಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಕರೀತಾರೆ. ಸ್ವಲ್ಪ ಹೈಯರ್ ಲೆವೆಲ್ ಅಲ್ಲಿ ಹೋದಾಗ ಇನ್ನೂ ಕಠಿಣಕರವಾದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಬಟ್ ನೀವು ಏನು ಮುದ್ರಾಗಳನ್ನು ನೋಡ್ತೀರಲ್ವಾ, ಇದೆಲ್ಲವೂ ಕೂಡ ಬೇಸಿಕ್ ಮುದ್ರೆಗಳಾಗಿರುತ್ತೆ ಮತ್ತೆ ಚಿಕಿತ್ಸಾ ಮುದ್ರೆಗಳ ಕೆಟಗರಿಯಲ್ಲಿ ಬರುತ್ತೆ. ಈ ಮುದ್ರಾದಲ್ಲೂ ಕೂಡ ತುಂಬಾ ಕೆಟಗರಿ ಇದೆ. ಸೊ ಒಂದೊಂದು ಕೆಟಗರಿಗೆ ಒಂದೊಂದು ರೂಲ್ಸ್ ಗಳಂತ ಬರುತ್ತೆ. ಬಟ್ ನಾವು ಮತ್ತೆ ನೀವು ಏನೋ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ ಅಥವಾ ಕೆಲವೊಂದು ಮುದ್ರೆಗಳನ್ನ ಸರ್ವೇ ಸಾಮಾನ್ಯವಾಗಿ ಕೊಟ್ಟಿರ್ತಾರೆ, ಅದೆಲ್ಲವೂ ಕೂಡ ಚಿಕಿತ್ಸಾ ಮುದ್ರೆಗಳಿಗೆ ಬರೋದ್ರಿಂದ ಇದಿಷ್ಟು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಿದ್ರೆ ಸಾಕಾಗತ್ತೆ.